ಎಲ್ಲರಿಗೂ ನಮಸ್ಕಾರ. ಈ ದಿನ ಧನುರ್ಮಾಸದಲ್ಲಿ ಪ್ರತಿದಿನ ಕೂಡ ಒಂದು 5 ಗಂಟೆಗೆ ಎದ್ದು ದೇವರ ಅಭಿಷೇಕಗಳು ಮಾಡಿ ಎಲ್ಲ Mulbagal ದೇವಸ್ಥಾನಗಳಲ್ಲಿ, ನಮ್ಮ Mulbagal ವಿಶೇಷತೆ ಏನಂದರೆ ಇದು ದೇವರ ನಾಡು, ದೇವಸ್ಥಾನಗಳ ಬೀಡು ಅಂತ ಕರೀತಾರೆ ಎಲ್ಲರೂ ಕೂಡ. ಪೂರ್ವಕಾಲದಿಂದ ಕೂಡ ಹಲವಾರು ಪುರಾತನ ದೇವಸ್ಥಾನಗಳು ಇರ್ತಕ್ಕಂಥ ಒಂದು ದೇವಸ್ಥಾನ. ಆ ದೇವಸ್ಥಾನಗಳು ಹಳೇದಾದಾಗ ಅದಕ್ಕೆ ಬುನಾದಿ ಹಾಕಿದ್ದು ನಮ್ಮ ಈಗಿನ ಕೋಲಾರ ಶಾಸಕರಾಗಿರ್ತಕ್ಕಂಥ ನಮ್ಮ ಕೊತ್ತೂರು ಡಾಕ್ಟರ್ ಡಿ ಮಂಜುನಾಥ್ ಅವರು. ಅವರು ಕೂಡ ನಾವೆಲ್ಲ ಈ ದೇವಸ್ಥಾನಗಳ ಇಷ್ಟೆಲ್ಲ ಕಂಗೊಳಿಸ್ತಾ ಇದೆ ಅಂತ ಅದು ಕೂಡ ಅವರು ಮುಖ್ಯ ಕಾರಣಕರ್ತರಾಗಿರ್ತಾರೆ. ಅದೇ ರೀತಿ ಈ ವ್ಯಾಯಾಮ ಶಾಲೆಯಲ್ಲಿ ಸುಮಾರು 125 ವರ್ಷದಿಂದ ಈಗಾಗಲೇ ನಮ್ಮ ಶಂಕರಣ್ಣ ಅವ್ರು ಹೇಳಿದ್ರು ಮಾಡ್ಕೊಂಡ್ ಬರ್ತಾ ಇದೀವಿ ಈ ಅನ್ನದಾನ, ಈ ಪೂಜೆಗಳು ಅಂತ. ಅವ್ರಿಗೆಲ್ಲ ಕೂಡ ಒಳ್ಳೇದಾಗ್ಲಿ. ಈ ಹನುಮಾನ್ ಶಾಲೆಯ ಒಂದು ಪ್ರತ್ಯೇಕ ಏನಂದ್ರೆ ಅನೇಕ ಮಹಾನ್ ವ್ಯಕ್ತಿಗಳು ಇಲ್ಲಿ ಈ ಗರಡಿಯಲ್ಲಿ ಪಳಿಗೆ ಹೋಗಿರ್ತಕ್ಕಂಥ ವ್ಯಕ್ತಿಗಳು. ನಾನು ಕೂಡ ಈ ಗರಡಿ ಇದಕ್ಕೆ ಒಂದು ತಿಂಗಳು ಬಂದು ಇಲ್ಲಿ ವ್ಯಾಯಾಮ ಶಿಕ್ಷಣ ಪಡೆದಿರ್ತೇನೆ. ಅದಕ್ಕೆ ನನಗೆ ಕೂಡ ಒಂದು ಸಂತೋಷ ಆಗ್ತದೆ. ಇದಕ್ಕೆ ನಮಗೆ ಯಾವಾಗ ಕೂಡ ಪ್ರತಿಯೊಂದು ಕಾರ್ಯಕ್ಕೆ ಕೂಡ ನಮಗೆ ನಮ್ಮ ಶಂಕರಣ್ಣ ಅವ್ರು ನಮ್ಗೆ ಆಹ್ವಾನ ನೀಡಿ ನಮ್ಮನ್ನು ಪರ್ಸ್ನಲ್ ಆಗಿ ಇನ್ವೈಟ್ ಮಾಡಿ ಈ ದೇವರ ದರ್ಶನ ಪಡ್ಕೊಳ್ಳಿಕ್ಕೆ ನಮಗೆ ಭಾಗ್ಯವಂತರಾಗಲಿಕ್ಕೆ ಅವರು ಪ್ರತಿ ಸಲ ಕೂಡ ಕರೀತಾರೆ. ಅವ್ರು ಕೂಡ ನಾವೆಲ್ಲ ಕೂಡ ಚಿರಋಣಿ ಅಂತ ಕೂಡ ಹೇಳ್ತಾ, ಎಲ್ಲರೂ ಕೂಡ ಈ ವ್ಯಾಯಾಮ ಶಾಲೆದಲ್ಲಿ ಇರ್ತಕ್ಕಂಥ ಶಿಷ್ಯರಿಗೂ, Mulbagalನ ಸಮಸ್ತ ಜನರಿಗೂ, ಸಕಲ ಪ್ರಾಣಿ ಜೀವರಾಶಿಗಳು ಕೂಡ ಒಳ್ಳೇದಾಗ್ಲಿ, ಒಂದು ಒಳ್ಳೆ ಸುಭಿಕ್ಷವಾಗಿ ಶಾಂತಿಯಾಗಿ ಬಾಳಲಿ ಅಂತ ಕೂಡ ಆ ಪಂಚಮುಖಿ ಆಂಜನೇಯ ಸ್ವಾಮಿಯಲ್ಲಿ ನಾವೆಲ್ಲ ಬೇಡ್ಕೊಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಮತ್ತೊಮ್ಮೆ ತಿಳಿಸ್ತಾ ನಾನು ಈ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಪಂಚಮುಖಿ ಆಂಜನೇಯ ಸ್ವಾಮಿ.